ನಮಸ್ಕಾರ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಚೆನ್ನಾಗಿದ್ದೀರಾ? ದೇವರಿಗೆ ಸ್ತೋತ್ರ. ಪ್ರೀತಿಯ ದೇವಜನವೇ, ಸಣ್ಣ ಮಕ್ಕಳಾಗಲಿ ದೊಡ್ಡವರಾಗಲಿ ಯಾವುದಾದರೂ ಭಯವು ಬಂದಾಗ ದಿಢೀರನೆ ನಾವು ಕೂಗಿಕೊಳ್ಳುತ್ತೇವೆ. ಅಪ್ಪ ಎನ್ನುತ್ತೇವೆ, ಅಮ್ಮ ಎಂದು ಕೂಗುತ್ತೇವೆ, ಯಾರನ್ನಾದರೂ ಕರೀಲಿಕ್ಕೆ ನಾವು ಪ್ರಯತ್ನ ಪಡುತ್ತೇವೆ. ಹಾಗಾದರೆ ನಿಮ್ಮ ಭಯದಲ್ಲಿ, ನಿಮಗೆ ಬಂದ ಕಷ್ಟದಲ್ಲಿ ನೀವು ಯಾರನ್ನು ಕೂಗಿಕೊಳ್ಳುತ್ತೀರಾ? ಯಾಕೆಂದರೆ ನಾವು ಕೂಗಿಕೊಳ್ಳುವವರು ನಮ್ಮನ್ನು ಕಾಪಾಡಲಿಕ್ಕೆ ಶಕ್ತರಾಗಿರಬೇಕಲ್ವಾ? ಅದಕ್ಕೆ ಭಕ್ತನು ಈ ರೀತಿಯಾಗಿ ಪ್ರಲಾಪಗಳ ಗ್ರಂಥದಲ್ಲಿ ಅದರ ಮೂರನೆಯ ಅಧ್ಯಾಯ ಐವತ್ತ ಏಳನೆಯ ವಚನದಲ್ಲಿ, ನಾನು ನಿನ್ನನ್ನು ಕೂಗಿಕೊಂಡಾಗ ನನ್ನ ಸಮೀಪಕ್ಕೆ ಬಂದು ಭಯಪಡಬೇಡ ಎಂದು ಹೇಳಿದಿ ಎಂದು ವಾಕ್ಯ ಹೇಳುತ್ತಾ ಇದೆ. ನೋಡಿ, ನಾವು ಕೂಗಿಕೊಂಡಾಗ, ನಾವು ಆತಂಕದಲ್ಲಿದ್ದಾಗ, ನಮ್ಮನ್ನು ಯಾರೂ ಕಾಪಾಡಲಿಕ್ಕೆ ಆಗದೇ ಇರುವಂಥ ಸ್ಥಿತಿಯಲ್ಲಿ ಇರುವಾಗ ದೇವರು ನಿಮ್ಮ ಸಮೀಪಕ್ಕೆ ಬರುತ್ತಾನೆ. ನೀವು ಎಲ್ಲಿದ್ದರೂ ಆತನು ಬರುತ್ತಾನೆ. ನೀವು ಯಾವ ಪರಿಸ್ಥಿತಿಯಲ್ಲಿದ್ದರೂ ಆತನು ಬರುತ್ತಾನೆ. ಆತನಿಗೆ ನಿಮ್ಮ ಊರು ದೂರ ಅಲ್ಲ, ನಿಮ್ಮ ಕಷ್ಟ ಭಾರ ಅಲ್ಲ. ಆತನು ನಿಮ್ಮ ಬಳಿಗೆ ಬಂದು ಇಗೋ ನಾನಿದ್ದೇನೆ ಎಂದು ನಿಮ್ಮನ್ನ ಕರುಣಿಸುತ್ತಾನೆ. ಆತನು ನಿಮ್ಮ ಸಮೀಪಕ್ಕೆ ಬರುತ್ತಾನೆ. ದೂರದಿಂದಲೇ ಮಾತನಾಡುವ ದೇವರು ಅಲ್ಲ. ಅನೇಕ ರೋಗಿಗಳ ಬಳಿಗೆ ಆತನು ಹೋಗಿ ಅವರನ್ನು ಮುಟ್ಟಿ ಅವರ ಬಳಿಗೆ ಹೋಗಿ ಅವರನ್ನು ಮಾತನಾಡಿದರು. ಯೇಸು ಕ್ರಿಸ್ತರು ಇವತ್ತು ನಿಮ್ಮ ಸಂಗಡ ಇದ್ದಾರೆ. ನಿಮ್ಮ ಬಳಿಗೆ ಬಂದು ನಿಮಗೆ ಹೇಳುತ್ತಾ ಇದ್ದಾರೆ, ಭಯಪಡಬೇಡ ಎಂದು. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಇವತ್ತು ನೀವು ಭಯದಲ್ಲಿದ್ದೀರಾ, ಆತಂಕದಲ್ಲಿದ್ದೀರಾ? ಕರ್ತನು ನಿಮ್ಮ ಭಯವನ್ನು ತೆಗೆಯಲಿಕ್ಕೆ, ನಿಮ್ಮ ಬಳಿಗೆ ಬರಲಿಕ್ಕೆ ಆತನು ಸಿದ್ಧವಾಗಿದ್ದಾನೆ. ನೀವೇನು ಮಾಡಬೇಕು? ಆತನನ್ನ ಕೂಗಿಕೊಳ್ಳಬೇಕು. ನಾವು ಹೇಳುತ್ತದೆ, ವಾಕ್ಯ ಹೇಳುತ್ತದೆ, ನಾನು ನಿನ್ನನ್ನು ಕೂಗಿಕೊಂಡಾಗ ಕರ್ತನೇ, ಪ್ರಭುವೇ, ದೇವರೇ ಎಂದು ನಾವು ಕೂಗಿಕೊಳ್ಳುವಾಗ ಆತನು ನಮ್ಮ ಸಮೀಪಕ್ಕೆ ಬರುವುದು ಮಾತ್ರವಲ್ಲದೆ ನೀನು ಭಯಪಡಬೇಡ ಎಂದು ನಮಗೆ ಧೈರ್ಯವನ್ನು ಕೊಡುವಂಥ ಕರ್ತನಾಗಿದ್ದಾನೆ. ಇವತ್ತು ನನ್ನ ಪ್ರಿಯ ಸಹೋದರಿ ಸಹೋದರ, ದೇವಜನರೇ, ನೀವು ಯಾವುದಾದರೂ ಭಯದಲ್ಲಿದ್ದರೆ ದೇವರನ್ನು ಕೂಗಿಕೊಳ್ಳುವುದನ್ನು ಮಾತ್ರ ಮರೆಯಬೇಡಿರಿ. ನಿಮ್ಮ ಆತಂಕ ಭಯದಲ್ಲಿ ಮನುಷ್ಯರನ್ನು ಕೂಗುತ್ತೀರಲ್ಲವಾ, ಅದೇ ರೀತಿಯಲ್ಲಿ ನೀವು ಕರ್ತನನ್ನು ಕೂಗಿಕೊಳ್ಳುವುದಾದರೆ ಆತನು ಸಮೀಪಕ್ಕೆ ಬರುತ್ತೇನೆ ಬರುತ್ತಾನೆ, ಭಯಪಡಬೇಡ ಎಂದು ನಿಮಗೆ ಹೇಳುವಂಥವನಾಗಿದ್ದಾನೆ. ಕರ್ತನು ತಾನೇ ನೀವು ಕೂಗಿಕೊಳ್ಳುವಂತೆ ಸಹಾಯ ಮಾಡಲಿ. ನಿಮ್ಮ ಕಷ್ಟಕ್ಕೆ ದೇವರು ನಿಮ್ಮ ಸಮೀಪಕ್ಕೆ ಬಂದು ನಿಮಗೆ ಭಯಪಡಬೇಡ ಎಂದು ಈ ದಿನ ಹೇಳಲಿ ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ನೀವು ನಮ್ಮ ಸಮೀಪಕ್ಕೆ ಬರುವ ದೇವರು, ಭಯಪಡಬೇಡ ಎಂದು ಹೇಳುವ ದೇವರು, ನಾವು ಕೂಗಿಕೊಳ್ಳುವುದಾದರೆ ನಮ್ಮ ಸಮೀಪಕ್ಕೆ ಬರುವ ಕರ್ತನು. ಈ ದಿನ ಈ ಸಹೋದರಿ ಸಹೋದರರು ದೇವಜನರು ನಿನ್ನನ್ನು ಕೂಗಿಕೊಳ್ಳುತ್ತಿದ್ದಾರೆ. ಕರ್ತನೇ, ನೀವು ಇವರ ಸಮೀಪಕ್ಕೆ ಬಂದು ಇವರ ಭಯವನ್ನೆಲ್ಲ ತೆಗೆಯಬೇಕಾಗಿ ಪ್ರಾರ್ಥಿಸುತ್ತೇವೆ. ನೀವು ಒಳ್ಳೆಯವರಪ್ಪ, ನಮ್ಮ ಪ್ರಾರ್ಥನೆಯನ್ನು ಆಲಿಸುವವರು. ಇವರ ಭಯವನ್ನೆಲ್ಲ ತೆಗೆದು ಇವರ ಸಮೀಪದಲ್ಲಿ ನೀವಿದ್ದು ಈ ದಿನವನ್ನೆಲ್ಲ ಆಶೀರ್ವದಿಸಬೇಕೆಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ಪ್ರಿಯ ದೇವಜನವೇ, ಕರ್ತನು ತಾನೇ ನಿಮಗೂ ನನಗೂ ಆ ರೀತಿಯಾಗಿ ಕೂಗಿಕೊಂಡು ಆತನು ಸಮೀಪಕ್ಕೆ ಬಂದು ನಮ್ಮ ಭಯವನ್ನೆಲ್ಲ ತೆಗೆಯಲಿ. Shalom. Praise the Lord Jesus.